ಚೆನ್ನೂರ ಇವರು ಬಂದಿರ್ತಾರೆ. ಅವರೊಂದಿಗೆ ಕೊಪ್ಪಲು ಗ್ರಾಮದ ಪುಟ್ಟಸ್ವಾಮಿ ಅನ್ನೋನು ಸೇರ್ಕೊಂಡಿರ್ತಾನೆ. ಇದನ್ನು ನೋಡಿ ಚಂದ್ರೇಗೌಡರಿಗೆ ಕೋಪ ಬರುತ್ತೆ. ಕಾರಣ ಏನು ಅಂದರೆ, ಮೊದಲನೇದಾಗಿ ಇದು ಕೊಪ್ಪಲು ಗ್ರಾಮದ ನ್ಯಾಯ, ಇಲ್ಲಿ ಹೊಸೂರಿನವ್ರು ಏನು ಮಾಡ್ತಾ ಇದ್ದಾರೆ ಅನ್ನೋದು. ಎರಡನೇ ವಿಷಯ ಏನು ಅಂದರೆ, ಈ ಶಿವಗಂಗಾ ಹಾಗೂ ಚಂದ್ರೇಗೌಡರಿಗೆ ಇರುವಂತಹ ಒಂದು ದ್ವೇಷ, ಒಂದು ಜಮೀನಿನ ವಿಷಯವಾಗಿ ಅವರಿಬ್ಬರ ನಡುವೆ ಒಂದು ಮನಸ್ತಾಪ ಇರುತ್ತೆ. ಇದು ಈಗ ಈ ಒಂದು ನ್ಯಾಯ ವಿಚಾರಣೆ ವೇಳೆ ಮಾತಿಗೆ ಮಾತು ಬೆಳೆದು ಚಂದ್ರೇಗೌಡರು ಕೋಪಗೊಂಡು ಆ ಕೆಂಚನನ್ನು ಹೊಡಿತಾರೆ. ಅವನಿಗೆ ಬೆಂಬಲ ನೀಡುವಂತಹ ಈ ಹೊಸೂರಿಗೆ ಸೇರಿದ ಶಿವಗಂಗಾ ಅವನೊಂದಿಗೆ ಜಗಳ ಆಗಿ ಅವನಿಗೂ ಹೊಡಿತಾರೆ. ಅದು ದೊಡ್ಡ ಜಗಳ ಆಗಿಬಿಡುತ್ತೆ. ಈ ಒಂದು ನ್ಯಾಯ ಪಂಚಾಯಿತಿ ಮುಗಿದ ನಂತರ ಊರಿನಲ್ಲಿ 3 ವರ್ಷದ ನಂತರ ಚೆನ್ನಾಗಿ ಮಳೆ ಬೆಳೆ ಆಗಿರುತ್ತೆ. ಆದರೆ ಕಾಡಾನೆಗಳ ಒಂದು ಕಾಟ ಇರುತ್ತೆ. ಅದಕ್ಕೋಸ್ಕರ ಚಂದ್ರೇಗೌಡರು ತಮ್ಮ ಆಳುಗಳನ್ನೆಲ್ಲ ಕರೆದು, ಹೇಗಾದರೂ ನಾವು ಈ ಕಾಡಾನೆಗಳಿಂದ ಈ ಬೆಳೆಯನ್ನೆಲ್ಲ ರಕ್ಷಿಸಬೇಕು, ಅದಕ್ಕೇನೇನು ಬೇಕೋ ಅದನ್ನೆಲ್ಲ ಮಾಡಿ ಅಂತ ಹೇಳಿ, ಅದೇ ರೀತಿ ಊರಿನಲ್ಲಿ ಒಂದು ನಾಟಕವನ್ನು ಮಾಡಬೇಕು ಅಂತ ಅವರು ದೊಡ್ಡಗೌಡರ ಮಗನಾದಂಥ ರುದ್ರನನ್ನು ಕರೆಸಿ ಅವನ ಜೊತೆ ಮಾತಾಡ್ತಾರೆ. ಈ ವಿಷಯನೆಲ್ಲ ಕಿಟ್ಟಿ ನೋಡ್ತಾ ಇರ್ತಾನೆ. ಅವನಿಗೆ ನಾಟಕ ಅಂದರೆ ತುಂಬ ಖುಷಿ. ಅದೇ ರೀತಿ ನಿನ್ನೆ ಆ ಒಂದು ಪಂಚಾಯಿತಿಯಲ್ಲಿ ನಡೆದಂತಹ ಗಲಾಟೆ ಏನಿದೆ ಅದನ್ನು ನೋಡಿ ಅವನು ತುಂಬ ಭಯಪಟ್ಟಿರ್ತಾನೆ. ಒಂದು ದಿನ ಚಂದ್ರೇಗೌಡರ ಮನೆಯ ಹಸು ಗೌರಿ ಅಂತ, ಆ ಹಸು ಯಾರ್ದೋ ಹೊಲದಲ್ಲಿ ಇಟ್ಟಿದ್ದಂತಹ ಸಿಡಿಮದ್ದನ್ನು ತಿಂದು ಅದು ಸತ್ತು ಹೋಗುತ್ತೆ. ಅದು ಕಿಟ್ಟಿಗೆ ತುಂಬ ನೋವನ್ನು ಉಂಟು ಮಾಡುತ್ತೆ. ಅವನು ಆ ನಾಗಿಯ ಮನೆ ಹತ್ರ ಹೋಗ್ತಾನೆ. ಅಲ್ಲಿ ಅವ್ರ ಮನೆಯಲ್ಲಿ ಒಂದು ಜಗಳ ಆಗಿರುತ್ತೆ. ಅವನಿಗೆ ತುಂಬ ಬೇಸರ ಆಗುತ್ತೆ. ಇದಾದ ನಂತರ ಒಂದಾದ ನಂತರ ಒಂದು ದುರ್ಘಟನೆಗಳು ನಡೆಯೋದಕ್ಕೆ ಶುರುವಾಗುತ್ತೆ. ಏನಂದರೆ, ಚಂದ್ರೇಗೌಡರು ಊರಿನಲ್ಲಿ ಇಲ್ಲದೇ ಇರುವ ಸಮಯದಲ್ಲಿ ಅವರ ಹೊಲದಲ್ಲಿರುವಂತಹ ರಾಗಿ ಮೆದೆಗೆ ಬೆಂಕಿಯನ್ನು ಇಡ್ತಾರೆ. ಈ ಕೆಲಸವನ್ನು ಮಾಡಿದವರು ಹೊಸೂರಿಗೆ ಸೇರಿದ ಶಿವಗಂಗಾನೇ ಅನ್ನೋದು ಎಲ್ಲರಿಗೂ ಗೊತ್ತು. ಆದರೆ ಚಂದ್ರೇಗೌಡರು ಯಾವುದೇ ಒಂದು ಪ್ರತಿಕ್ರಿಯೆ ನೀಡೋದಿಲ್ಲ. ಅವರು ಊರಿನ ದೊಡ್ಡವರು ಹೇಳಿದ ಹಾಗೆ ಆ ವಿಷಯವನ್ನು ಮರೆತು ಸುಮ್ಮನಾಗ್ಬಿಡ್ತಾರೆ. ಇದಾದ ನಂತರ ಒಂದು ದಿನ ಈ ಚಂದ್ರೇಗೌಡರ ಮನೆಯ ನಾಯಿ ಮೊಣ್ಣ ಇದೆಯಲ್ಲ, ಅದನ್ನು ರಾತ್ರಿ ಕಿರುಬ ಅದು ಕಚ್ಕೊಂಡೋಗಿ ಅದನ್ನು ಸಾಯಿಸ್ಬಿಟ್ಟಿರುತ್ತೆ. ಅದೇ ದಿನ ಏನಾಗುತ್ತಂದರೆ, ಈ ನಾಗಿಯ ಅಜ್ಜಿ ಅವರು ತೀರು ಹೋಗ್ತಾರೆ. ಇದೆಲ್ಲ ಕಿಟ್ಟಿಗೆ ತುಂಬ ನೋವನ್ನು ಉಂಟು ಮಾಡುತ್ತೆ. ಇಂತಹ ಸಂದರ್ಭದಲ್ಲಿ ಒಮ್ಮೆ ಕಿಟ್ಟಿ ಶಾಲೆಯನ್ನು ಮುಗಿಸ್ಕೊಂಡು ಬರ್ತಾ ಇರಬೇಕಾದ್ರೆ.